ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರೇಖಾ ರಾಜೇಂದ್ರ ಕುಮಾರ್ ಅಂತ, ಗೈನಕಾಲಜಿಸ್ಟ್ ಅಂಡ್ ಐವಿಎಫ್ ಸ್ಪೆಷಲಿಸ್ಟ್. ಇಂದು ನಾವು ಸರ್ಜಾಪುರದಲ್ಲಿ ನೂತನವಾಗಿ ತೆ- ತೆರೆದಿರುವ ಇಂದಿರಾ ಐವಿಎಫ್ ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿದ್ದೇವೆ. ಅದರ ಸಲುವಾಗಿ ನಾವು ಮಾತನಾಡ್ತಾ ಇದ್ದೀವಿ.
ಈ ಐವಿಎಫ್ ಸೆಂಟರ್ಗೆ ಶುಭವಾಗಲಿ. ಅವರಿಗೆ ಎಷ್ಟೋ ಜನ ಸಂತಾನಹೀನತೆಯಿಂದ ಬಳಲುತ್ತಿರುವ ದಂಪತಿಗಳು ಬಂದು ತಮ್ಮ ಆಸೆಯನ್ನು ಈಡೇ- ಈಡೇರಿಸಿಕೊಳ್ಳಲಿ, ಮಗುವನ್ನು ಮನೆಗೆ ತಗೊಂಡು ತಗೊಂಡು ಹೋಗಲಿ ಎನ್ನುವ ಆಶೀರ್ವಾದ ಮಾಡುತ್ತಾ ನನ್ನ ಎರಡು ಮಾತುಗಳನ್ನ ಮುಂದುವರಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಸಂತಾನೋತ್ಪತ್ತಿ ಅನ್ನೋದು ಮುಂಚೆಗಿಂತ ತುಂಬಾ ಕಡಿಮೆ ಆಗಿದೆ. ಫರ್ಟಿಲಿಟಿ ರೇಟ್ ಅಂತ ಏನ್ ಕರಿತೀವಿ, ಅದು ತುಂಬಾ ಕಡಿಮೆ ಆಗಿದೆ. ಯಾತಕ್ಕೆ? ಇದಕ್ಕೆ ಗಂಡು ಮಕ್ಕಳ ತೊಂದರೆನೂ ಇರ್ಬೋದು, ಹೆಣ್ಣು ಮಕ್ಕಳಲ್ಲಿ ತೊಂದರೆನೂ ಇರ್ಬೋದು. ಗಂಡು ಮಕ್ಕಳಲ್ಲಿ ವೀರ್ಯದ ಕ್ವಾಲಿಟಿ ಅಥವಾ ಅದರ ಕೊರತೆ ಆಗ್ತಾ ಇದೆ. ಯಾಕಂದ್ರೆ ತುಂಬಾ ಕಾರಣ ಇದೆ ಇದು. ಅಂದ್ರೆ ಅವರಿಗೆ ಸ್ಟ್ರೆಸ್ ಇರುತ್ತೆ, ಆಫೀಸ್ ವರ್ಕ್ ಇರುತ್ತೆ, ಲ್ಯಾಪ್ಟಾಪ್ ತೊಡೆ ಮೇಲೆ ಇಟ್ಕೊಳ್ತಾರೆ. ಸೊ ಹಾಗಾಗಿ ಬಾಡಿನಲ್ಲಿ ಹೀಟ್ ಜಾಸ್ತಿ ಆಗುತ್ತೆ, ಒಬಿಸಿಟಿ ಅಂದ್ರೆ ತೂಕ ಜಾಸ್ತಿ ಆಗುತ್ತೆ, ಅವರ ಲೈಫ್ ಸ್ಟೈಲ್ ಒಟ್ಟಾರೆ ಚೇಂಜ್ ಆಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಗಂಡು ಮಕ್ಕಳು ಸಿಗರೇಟ್ ಸೇದೋದು ನೋಡ್ತೀವಿ. ಇದು ಒಂದು ಇಂಪಾರ್ಟೆಂಟ್ ಕಾರಣ. ಮದ್ಯ ಸೇವನೆಯನ್ನು ಕೂಡ ಬೇಕಾದಷ್ಟು ಹಿತಮಿತವಾಗಿ ಮಾತ್ರ ಮಾಡಬೇಕು. ಜಾಸ್ತಿ ಆಲ್ಕೋಹಾಲ್ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ಗಂಡು ಮಕ್ಕಳಲ್ಲಿ ಕಂಡು ಬರುವಂತಹ ಕಾರಣ. ಇನ್ನು ಹೆಣ್ಣು ಮಕ್ಕಳಲ್ಲಿ ಏನಾಗುತ್ತೆ? ಅಗೈನ್ ಒಬಿಸಿಟಿ ಅಂದ್ರೆ ತೂಕ ಜಾಸ್ತಿ ಆಗ್ತಾ ಇದೆ, ಕೂತ್ಕೊಂಡು ಮಾಡುವಂತಹ ಉದ್ಯೋಗಗಳು ಜಾಸ್ತಿ ಆಗ್ತಾ ಇದೆ, ಎದ್ದು ಓಡಾಡುವಂತಹ ಅವಕಾಶಗಳು ಕಡಿಮೆ ಆಗ್ತಾ ಇದೆ, ಎಲ್ಲ ಕೈಗೆ ಬರ್ತಾ ಇದೆ, ಸ್ಟ್ರೆಸ್ ಜಾಸ್ತಿ, ನಿದ್ರೆ ಇಲ್ಲ, ಎಲ್ರಿಗೂ ಉದ್ಯೋಗ ಮುಖ್ಯ, ಅವರಿಗೆ ಕಾರು, ಬಂಗ್ಲೆ, ಅವರ ಆಸ್ತಿ ಮಾಡೋದು ಮುಖ್ಯ, ಮಕ್ಕಳ ಬಗ್ಗೆ, ಮದುವೆ ಬಗ್ಗೆ ನಂತರ ಯೋಚನೆ ಮಾಡ್ತಾರೆ. ಅಷ್ಟಾಗೋತ್ತಿಗೆ ಹೆಣ್ಣು ಮಕ್ಕಳಲ್ಲಿ ವಯಸ್ಸು ಮೀರಿ ಹೋಗಿರುತ್ತೆ. ಅಂದ್ರೆ ಮೂವತ್ತು ಮೂವತ್ತೆರಡು ಆದ ಮೇಲೆ ಹೆಣ್ಣು ಮಕ್ಕಳಲ್ಲಿ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸ್, ತನ್ನಿಂದಾನೇ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸ್ ಬಹಳ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ಹೇಳುವಂತ ಒಂದು ಇಂಪಾರ್ಟೆಂಟ್ ಸೂಚನೆ ಏನಂದ್ರೆ, ನೀವು ಸುಮ್ ಸುಮ್ನೆ ಸಣ್ಣ ಪುಟ್ಟ ಕಾರಣಕ್ಕೆ ಪ್ರೆಗ್ನೆನ್ಸಿ ಆಗೋದನ್ನ ಮುಂದಕ್ಕೆ ಹಾಕ್ಬೇಡಿ. ಮೂವತ್ತು ಮೂವತ್ತೆರಡರ ಒಳಗಡೆ ಅಟ್ಲೀಸ್ಟ್ ಒಂದು ಮಗುವನ್ನಾದ್ರೂ ಪಡೆಯಿರಿ ಅನ್ನೋದನ್ನ ನಾವೆಲ್ಲ ಹೆಣ್ಣು ಮಕ್ಕಳಿಗೂ ಹೇಳ್ತೀವಿ. ಸೊ ಈ ಸೂಚನೆಯನ್ನು ದಯವಿಟ್ಟು ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ತಗೊಂಡ್ರೆ ನಮ್ಗೆ ಸಂತಾನೋತ್ಪತ್ತಿಯಲ್ಲಿ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ, ಸೆಂಟ್ರಿಗೆ ಬರುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಆಹಾರ ಆರೋಗ್ಯದ ಬಗ್ಗೆ, ನಿಮ್ಮ ಆಹಾರದ ಬಗ್ಗೆ, ಆಹಾರದ ಶೈಲಿಯ ಬಗ್ಗೆ ಕೂಡ ನೀವು ಗಮನ ವಹಿಸ್ಬೇಕು. ಹೊರಗಿನ ಆಹಾರ, ಪ್ರಿಸರ್ವ್ಡ್ ಫುಡ್ ಜಾಸ್ತಿ ತಗೊಳ್ಬೇಡಿ, ಕ್ಯಾನ್ಡ್, ಟಿನ್ಡ್ ಫುಡ್ಗಳನ್ನ ಜಾಸ್ತಿ ಯೂಸ್ ಮಾಡಬೇಡಿ. ಮನೆಯಲ್ಲಿ ತಯಾರಿಸಿದಂತಹ ತಾಜಾ ಆಹಾರವನ್ನು ಉಪಯೋಗಿಸಿ, ಹಣ್ಣು ತರಕಾರಿಗಳನ್ನು ಉಪಯೋಗಿಸಿ. ಸೊ ಈ ಎಲ್ಲ ಸೂಚನೆಗಳನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ ಆದಷ್ಟು ಬೇಗ ಮಕ್ಕಳಾಗೋ ಚಾನ್ಸ್ ಇರುತ್ತೆ. ಆಗಿಲ್ಲ ಅಂತ ಆಮೇಲೆ ಕೊರಗು ಪಡೋದು, ಬೇಕಾದಷ್ಟು ಕಡೆ ಸುತ್ತೋದು, ಬೇಕಾದಷ್ಟು ನೀವು ದುಡ್ಡು ವ್ಯಯ ಮಾಡೋದು ಎಲ್ಲ ತಪ್ಪಿಸ್ಬೋದು. ಸೊ ಇಷ್ಟು ಹೇಳಲು ಇಷ್ಟಪಡ್ತೀನಿ. ನಮಸ್ಕಾರ.
Uh, good afternoon. I'm Doctor Shyam, Center of the uh, Indian uh, Indira I V F J P Nagar Center. I'm working uh, since uh, eight years in the Indira I V F hospitals. Today is basically our proud day for us uh, that we have inaugurated this uh, Indira I V F centers. This is the ninth center in Bangalore city, and, and, and our goal, always goal is to help the people with the ethical way, and we don't want anybody to travel for a long distance. That is why we are start opening in the tier one, tier two, tier three cities and all. So our concerns uh, is always to And we give a good service to take care of uh, persons, couples which are not having the baby and they are looking for a good parenthood and all. So those things we are always always aggressive to do and help the couple to uh, achieve their uh, goal and all. So thank you for being uh, here today, and as we are looking forward to see the community and uh, uh, for, forward see the community, and we want uh, we work with a very dedication and utmost care and all. Thank you very much.
So where has to come, you can
Sorry?
Where has to come, where, where it is located?
So, uh, so any- anybody want to come uh, take our services and all, they can come to the Indira I V F Sarjapur Center, and which is uh, located in the main road of the Sarjapur Road, and near the Bellandur Gate. So they can come and they can take a services from our very, very experienced doctor, Doctor Sneha Darshini. Thank you very much.
ಆ, ನಾನು ಡಾಕ್ಟರ್ ಸ್ನೇಹದರ್ಶಿನಿ ಕಾರಂತ್, ಆ, ಇಂದಿರಾ ಐವಿಎಫ್ ಸರ್ಜಾಪುರ ರೋಡ್ ಇಂದ. ಆ, ಇಂದಿರಾ ಐವಿಎಫ್ ಅನ್ನೋದು ಒಂದು ದೊಡ್ಡ ಆರ್ಗನೈಸೇಷನ್. ಅದರಲ್ಲಿ more than two hundred plus centers ಇದಾವೆ. ನಾವಿಲ್ಲಿ ಸರ್ಜಾಪುರದಲ್ಲಿ ಹೊಸದಾಗಿ ಸೆಂಟರ್ ನ ಓಪನ್ ಮಾಡ್ತಾ ಇದ್ದೇವೆ. ಇಂದಿರಾ ಐವಿಎಫ್ ಅಲ್ಲಿ ಎಲ್ಲಾ ರೀತಿಯ ಕಪಲ್ಸ್ ಗಳಿಗೆ ನಾವು ಆ, ಇದು ಗರ್ಭಧಾರಣೆಗಾಗಿ ಎಲ್ಲಾ ರೀತಿಯ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ. ಐವಿಎಫ್ ಇರ್ಬೋದು, ಐಯುಐ ಇರ್ಬೋದು, blastocyst culture, laser assisted hatching, ಎಲ್ಲಾ type of stimulation. I V F ಅಂತ ಹೇಳಿದಾಗ ಒಂದು ಕಪಲ್ ಯಾವಾಗ್ಲೂ ತುಂಬಾ ಭಯ ಪಡೋದು ಆ, ಹೆಚ್ಚು ಸಾಧ್ಯತೆಗಳಿದಾವೆ. ಆದ್ರೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಈಗ ನಾವು ಸರ್ಜಾಪುರ್ ರೋಡ್ ಅಲ್ಲಿ ಕೂಡ ಸ್ಟಾರ್ಟ್ ಮಾಡಿದ್ದೇವೆ ಇಂದಿರಾ ಐವಿಎಫ್ ನ. ಐವಿಎಫ್ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಒಂದು ಹತ್ತರಿಂದ ಹನ್ನೆರಡು ದಿನದವರೆಗೆ ಒಂದು ಮಹಿಳೆಗೆ ನಾವು ಇಂಜೆಕ್ಷನ್ ಹಾರ್ಮೋನ್ ಚುಚ್ಚುಮದ್ದನ್ನು ನೀಡಲಾಗುತ್ತದೆ. ಅದನ್ನ ಅಲ್ಟ್ರಾಸೌಂಡ್ ಮೂಲಕ ನಮ್ಮ ಪ್ರಯೋಗಾಲಯದಲ್ಲಿ ಊಸೈಟ್ ಅಂದ್ರೆ ಆ, ಗರ್ಭ ಆ, ಅಂಡಾಶಯದಲ್ಲಿ ಏನು ಮೊಟ್ಟೆಗಳು ರೂಪುಗೊಳ್ಳುತ್ತವೆ, ಅದನ್ನು ತೆಗೆದು ಬಿಟ್ಟು ಆ, ಗಂಡನ ವೀರ್ಯನ ತಗೊಂಡ್ಬಿಟ್ಟು ಅದನ್ನ ಫರ್ಟಿಲೈಸೇಷನ್ ನ ಮಾಡ್ತೇವೆ. ಅದರಿಂದ ಏನ್ ಭ್ರೂಣಗಳು ಬರ್ತವೆ, ಅದನ್ನ ನಾವು ಮಹಿಳೆಗೆ ವರ್ಗಾವಣೆ ಮಾಡ್ತೇವೆ. ಭಯ ಭಯ ಪಡುವಂತ ಅವಶ್ಯಕತೆ ಏನೂ ಇಲ್ಲ. ಆದಷ್ಟು ಬೇಗ ಯಾರಿಗೆ ಮಕ್ಕಳಾಗಿಲ್ಲ ಅವರು ಸಂಪರ್ಕಿಸಬೇಕಾಗಿ ನಾನು ವಿನಂತನೆ ಮಾ- ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಅಂಡ್ ಇಂದಿರಾ ಐವಿಎಫ್ ಅಲ್ಲಿ ಎಲ್ಲಾ ತರದ ಚಿಕಿತ್ಸೆಗಳು ಇಲ್ಲಿ ನೀಡಲಾಗ್ತದೆ. ಇದು Success rates around sixteen to seventy percent ಇರುತ್ತೆ.
Success rate ಎಷ್ಟಿದೆ?
ಸೊ ವೆಚ್ಚ ಅರೌಂಡ್ ಒಂದರಿಂದ ಎರಡು ಲಕ್ಷ ಆಗ್ಬೋದು. ಎಲ್ಲಾ ಕಪಲ್ಸಿಗೆ I V F ಬೇಕು ಅಂತ ಏನು ಇಲ್ಲ. ಒಂದು ವರ್ಷದವರೆಗೆ ಮದುವೆ ಆದ್ಮೇಲೆ ಯಾರಿಗೆ ಆ, ಮಕ್ಕಳಾಗಿರಲ್ಲ, ಅವರು ಫಸ್ಟ್ ಬಂದ್ಬಿಟ್ಟು ಯಾವ ಕಾರಣದಿಂದ ಅವರಿಗೆ ಮಕ್ಕಳಾಗಿಲ್ಲ ಅದರ ಬಗ್ಗೆ ಅವರು ತಿಳ್ಕೊಳ್ಬೇಕು. ಕೆಲವು blood test, scan, semen analysis ಇಂದ ಅಟ್ಲೀಸ್ಟ್ ಒಂದು ಶೇಕಡ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ವರೆಗೆ ಗೊತ್ತಾಗುತ್ತೆ ಯಾವ ಕಾರಣದಿಂದ ಮಕ್ಕಳಾಗ್ಲಿಲ್ಲಕ್ಕೆ ಸಾಧ್ಯ ಆಗಿಲ್ಲ ಅಂತ. ಸೊ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ನ್ಯಾಚುರಲ್ ಆಗಾಗೂ ಆಗ್ಬೋದು. ಏನಾದ್ರೂ ವೀರ್ಯಾಣು ಸಂಖ್ಯೆ ಶೂನ್ಯ ಆಗಿದ್ರಿಂದ, ಇಲ್ವಾ ಮೊಟಿಲಿಟಿ ಅಂದ್ರೆ ಗತಿಶೀಲತೆ ಏನಾದ್ರೂ ತೊಂದರೆ ಇರೋದ್ರಿಂದ, ಅದರಿಂದ ನಾವು I you ಐನು ಮಾಡ್ಬಿಟ್ಟು ಅವರು ಪಾಸಿಟಿವ್ ಆಗೋ ಚಾನ್ಸಸ್ ಇರುತ್ತೆ. ಅದೆಲ್ಲ ಆಗಿಲ್ಲ ಅಂತ ಹೇಳಿದ್ರೆ ಲಾಸ್ಟಿಗೆ I V F ಗೆ ನಾವು ಯೂಶಲಿ ರೆಕಮೆಂಡ್ ಮಾಡ್ತೇವೆ. ಇಲ್ಲ ಅಂದ್ರೆ ತುಂಬಾ ಜನ ಕಪಲ್ಸ್ ಫಸ್ಟ್ ವಿಸಿಟ್ ಮಾಡಿದಾಗ ಅವರಿಗೆ ಕರೆಕ್ಟ್ ಆಗಿ ಯಾವಾಗ ಟ್ರೈ ಮಾಡ್ಬೇಕು, ಇಲ್ಲ ಯಾವ ತರ ಇರುತ್ತೆ, ಏನ್ ಪ್ರಾಬ್ಲಮ್ ಇದೆ, ಏನಾದ್ರೂ ಮೆನ್ಸಸ್ ಪ್ರಾಬ್ಲಮ್ ಇದನ್ನ, ಇಲ್ಲ ವೀರ್ಯಾಣುಗಳ ಸಂಖ್ಯೆ ಪ್ರಾಬ್ಲಮ್ ಇದನ್ನ, ಏನು ಇಲ್ಲ ಫೆಲೋಪಿಯನ್ ಟ್ಯೂಬ್ಸ್ ಪ್ರಾಬ್ಲಮ್ ಇದನ್ನ, ಇಲ್ಲ ಗರ್ಭಕೋಶ ಪ್ರಾಬ್ಲಮ್ ಇದನ್ನ ಅಂತ ಯೂಶಲಿ ಗೊತ್ತಿರೋದಿಲ್ಲ. ಅದನ್ನ ಫಸ್ಟ್ ಅವರು ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ಅದರ ತರದಿಂದ ನಾವು ಏನಾದ್ರು ಟ್ರೀಟ್ಮೆಂಟ್ ತಗೊಂಡ್ರೆ ಸಕ್ಸಸ್ ರೇಟು ತುಂಬಾ ಹೈ ಇದೆ.